ಒಂದನೆ ಸಾಂಗು ನೋಡೋದು ಈಗ ಸಕಲ ಅಭಿಪ್ರಾಯ ನಾವು ಇಲ್ಲಿ ಸೇರಿರೋರೆಲ್ಲ ಒಂದ್ಸತಿ ಪ್ಲೇ ಮಾಡಿ ಹಾಡನ್ನ ಅಪ್ಲೈ ಮಾಡಿ ಸಂಡ್ ಆಫ್ ಜೈರಾಜ್ ಅಂತ ಜೈರಾಜ್ ಸರ್ ಬಗ್ಗೆ ನಾನು ಸಣ್ಣಾಗಿದ್ದಾಗ ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದ್ರು ಮಾತಾಡ್ತಾ ಇದ್ರು ನನ್ನ ಕಿವಿಗೆ ಬೀಳ್ತಾಯ್ತು ಏ ಆಯಪ್ಪನ ಹೊಡ್ಯಕ್ಕೆ ಬೆಂಗಳೂರಲ್ಲಿ ಯಾರು ಹುಟ್ಟಿಲ್ಲ ಬಿಡು ಬೇರೆ ಕಡೆಯಿಂದನೇ ಬರಬೇಕು ಬಂದ್ರು ನನ್ನ ಮಕ್ಕಳು ಅಂತಲ್ಲ ಇದಕ್ಕೆ ಕಿವಿಗೆ ನನ್ಗೆ ಬೀಳ್ತಾಯಿತ್ತು ಇತ್ತು ಮತ್ತೆ ಅವ್ರದ್ದೇನೋ ಒಂದು ಆಪರೇಷನ್ ಗುಂಡು ತೆಗೆಯೋದು ಆ ಥರ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ರು ಅವ್ರ ದೇಹ ಅವರು ಪೈಲ್ವನ್ ಆಗಿದ್ರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಜಲ್ಲು ಚೆಸ್ಟ್ನಲ್ಲಿ ಇತ್ತಂತೆ ಅದನ್ನೆಲ್ಲ ನಾನು ಕೇಳಿದ್ದೆ ತುಂಬಾ ನನಗೆ ಸಣ್ಣವಾಗಿದ್ದಾಗ ಹೌದು ಆತರ ಆತರ ಇದ್ರು ಅವರು ಅಷ್ಟೊಂದು ಗಟ್ಟಿ ಹಾಳಾಗಿದ್ರ ಅಂತ ನನ್ನ ಕಡೆ ಮಾತಾಡ್ತಾರೆ ಅವ್ರ ಬಗ್ಗೆ ಅವ್ರಿಗೆ ನಾನು ಕೇಳಿದ ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾ ಅವ್ರ ಹೆಸರಿದೆ ಅವ್ರ ಮಗ ಇದ್ದಾನೆ ಹೀರೋ ಆಗಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೆಯದಾಗಲಿ ಅವ್ರ ಸಿನಿಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆಯ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೆಯದಾಗಬೇಕು ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೆಯದಾಗಲಿ ಮತ್ತು ಓಲ್ ಟೀಮ್ಗೆ ಒಳ್ಳೇದಾಗಲಿ ನಾನು ಒಂದು ಪಾತ್ರ ಮಾಡಿದಿನಿ ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರ ಮುಂದೆ ಕಾಣಿಸ್ಕೊಂತ ಇದ್ದೀನಿ ಕಾರಣ ಇಷ್ಟೇ ಎಲ್ಲರೂ ಬಂದಿ ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ಗೆ ಅನಿಸಿದ್ದು ನಂಗೆ ತೋಚಿದ್ನ ಹೇಳಕ್ಕೆ ಇಷ್ಟ ನಮ್ಮ ಡೈರೆಕ್ಟರ್ ಮುಂದೆ ಬರಬೇಕು ನಮ್ಮ ಹುಡುಗರು ನನ್ನ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ ಅವ್ರಿಗೆಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಮಸ್ಕಾರ ಸ್ವಲ್ಪ ತಡವಾಗಿ ಎಲ್ಲರಿಗೂ ಚೆನ್ನಾಗಿ ಹೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ಆ್ಯಂಡ್ ಪ್ರೊಡ್ಯೂಸರ್ಗೆ ತುಂಬ ಅಭಿನಂದನೆಗಳು ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ ಬೇಕಂತ ಒಂದು ಸಿನಿಮಾ ಹೋದಾಗ ನನ್ನ ಆಡಿಯೋ ರಿಲೀಸ್ನ ಪ್ರೊಡ್ಯೂಸರ್ ಮಾಡಬೇಕಿತ್ತು ಅವರು ವಾಸ್ತವ ಪ್ರಕಾರ ಟೈಮು ಆಗಿ ಬರಲಿಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನನಗೆ ಮಾಡಿಬಿಟ್ಟು ಏನು ಮಾಡ್ತಿದ್ದೀರೋ ಯಾರು ಬಟ್ರು ಆಗ್ಬಿಟ್ರು ಮಲಗಿದೆ ಏನೋ ರಾತ್ರಿ ಇಳಿದೇನೋ ಅನ್ಬಿಟ್ಟು ಎದ್ ಬಂದ್ಕೊಂಡೆ ಅವಾಗ ಅವತ್ತಾದ್ಮೇಲೆ ಅವತ್ತ ಆಡಿಯೋ ರಿಲೀಸ್ ಬರ್ಲಿಲ್ಲ ಇವತ್ತು ಬಂದ್ರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾದ್ದು ಫಸ್ಟ್ ನೇ ಸಾಂಗ್ ಇದು ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು ಆಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜಿ ಜಯರಾಜ್ ಹೀರೋ ಅಲ್ಲ ವಿಜಯ್ ಪಂಜಾಯ್ ಹೀರೋ ಮ್ಯೂಸಿಕ್ ಡೈರೆಕ್ಟರ್ ಫಸ್ಟು ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸ್ದೆ ಇದಕ್ಕೊಂದು ಕಂಪೋನ್ಸೇಷನ್ ಮಾಡಿ ಕಳಿಸಿ ಅಂತ ಒಂದು ತ್ರೀ ಟು ಫೋರ್ ಅವರ್ ಟೈಮ್ ತೊಗೊಬಿಟ್ಟು ಕೂಕ್ಲೇನ ಕಳಿಸಿದರು ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದ್ರೆ ವಿಜಯ್ ಸಾಂಗ್ ಇಟ್ಟು ಹೋಗು ಶೋರ್ ಶಾರ್ಟ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ ಇವಾಗ ನೀವು ನೋಡಿದ್ದೀರಾ ಸೊ ನಾನು ನನ್ ಕೂಸಿದು ಸೊ ನನಗೆ ಚೆನ್ನಾಗೇ ಇರುತ್ತೆ ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅಂದ್ಕೊಂಡಿದ್ದೀನಿ ಯಾರು ರೋಡಲ್ಲಿ ಒಂದು ಗಾಡಿ ಅಡ್ಡ ಬಂದರಿಗೆಲ್ಲ ಸಾರಿ ಕೇಳಿಬಿಡ್ತೀವಿ ವಿಷಯ ಎತ್ತ ತಾಯಿಗೆ ಯಾರು ಕೇಳಿರಲ್ಲ ಅದು ನನಗೂ ಫೀಲ್ ಇದೆ ಈ ಮೂಲಕ ಎಲ್ಲಾ ನನ್ನ ನನ್ ಕ್ಷಮಿಸಿ ಅಂತ ಸರ್ ಕ್ಲೈಮ್ಯಾಕ್ಸ್ ಹತ್ತತ್ರ ಬರುತ್ತೆ ಮಗ ತಾಯಿ ಅಂದ್ಕಂಡ್ ಬಿಟ್ಬಿಟ್ಟು ಬೇರೆ ರೂಟಲ್ಲೇ ಬದುಕ್ತಾ ಇರ್ತಾನೆ ಅವನ ಕನ್ಸಿಗೋ ಇನ್ನೊಂದಕ್ಕೋ ಒಂದ್ ಹುಡುಗಿಗೋ ಸೊ ಅವಾಗ ಇಡೀ ಜೀವನ ಕೊಡೋಲ್ಲೇ ತಾಯಿ ಅವಳನ್ನ ಬಿಟ್ಬಿಟ್ಟು ಮಿಕ್ತರಿಗೆಲ್ಲ ಸಗರ ಬದುಕ್ತಾ ಇರ್ತಾನೆ ಸೊ ಅಂತ ಒಂದು ಸೀಕ್ವೆನ್ಸ್ ಯು ಎಲ್ರಿಗೂ ನಮಸ್ಕಾರ ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಯೋಗರಾಜ್ ಭಟ್ ಸರ್ ಆ್ಯಂಡ್ ನಾಗಲಕ್ಷ್ಮಿ ಮೇಡಮ್ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾ ತುಂಬ ಧನ್ಯವಾದಗಳು ಆ್ಯಂಡ್ ನಮ್ಮ ಮೂವಿ ಡೈರೆಕ್ಟ್ರಾದಂಥ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು ಆ ಕನಸು ಇವತ್ತು ನನಸಾಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ತುಂಬ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಪ್ರೌಡ್ ಫೀಲ್ ಆಗ್ತಾ ಇದೆ ಆ್ಯಂಡ್ ಪ್ರೇಮ್ ಸರ್ ಅವರು ಆಕ್ಚುಲಿ ಇವತ್ತು ಬಂದಿಲ್ಲ ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿ ಸಾಂಗ್ ಕೇಳೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಹೃದಯ ತುಂಬಿ ಬರುತ್ತೆ ನಮ್ಮ ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ ನಮ್ಮ ಅಮ್ಮ ಮಾತ್ರ ಅಲ್ಲ ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ ಸೊ ಆ ಥರ ಇದೊಂದು ಸಾಂಗು ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು ಆ್ಯಂಡ್ ಯಾ ಅತಿ ಶೀಘ್ರದಲ್ಲಿಯೇ ನಮ್ಮ ಮೂವಿ ಜಾಂಟಿ ಸನ್ ಆಫ್ ಜೈರಾಜ್ ರಿಲೀಸ್ ಆಗುತ್ತೆ ಪ್ಲೀಸ್ ಎಲ್ಲರೂ ಥೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರ್ಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ನಿಮಿಷ್ಕ ಅವರೇ ಆಲ್ ದ ಬೆಸ್ಟ್ ಹಾಗೆ ಅಜಿತ್ ಸರ್ ಎಲ್ಲರೂ ಒಬ್ಬೊಬ್ಬರೇ ಸ್ಕಿಪ್ ಮಾಡ್ತಾ ಇಲ್ಲ ಬಂದಿರುವಂಥ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ ಸೊ ನಾಗೇಶ್ ಮ್ಯಾಮ್ ಮತ್ತು ಯೋಗರಾಜ್ ಭಟ್ ಸರ್ ತುಂಬ ಥ್ಯಾಂಕ್ಸ್ ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಕೊಟ್ಟಿದ್ದಕ್ಕೆ ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಸಾಂಗ್ ಬರ್ಕೊಟ್ಟಿದ್ರು ಉಪೇಂದ್ರ ಅವ್ರು ಹಾಡಿದ್ರು ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದರೆ ಸರ್ ತುಂಬ ಹೃದಯ ಧನ್ಯವಾದಗಳು ಸರ್ ಆ್ಯಂಡ್ ಎಂಗೋ ಮೇಡಮ್ ಥ್ಯಾಂಕ್ ಯು ಸೊ ಮಚ್ ಸೊ ಸಾಂಗ್ ಕೇಳಿದ್ರಿ ಎಲ್ಲರಿಗೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ ಯಾಕಂದರೆ ತಾಯಿ ಅಂದ್ರೇ ಒಂದು ಎಮೋಷನ್ ಸೊ ಅದನ್ನ ಇಷ್ಟ ಪಡೆದಿರೋವಂಥ ವ್ಯಕ್ತಿನೇ ಇಲ್ಲ ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ ಲೈನ್ ಏನು ಕ್ಷಮಿಸು ತಾಯಿ ಇದೆಲ್ಲ ಅದು ಕಳಿಸಿದ್ರು ಅದನ್ನ ಕಂಪೋಸ್ ಮಾಡಿ ಅಂತ ಸುಮಾರು ಸಾಂಗ್ ಸಂವೇಷಕ್ಕೆ ಯೋಚನೆ ಮಾಡ್ತೀವಿ ಏನು ಮಾಡಲಿ ಏನು ಮಾಡಲಿ ಅಂತ ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕಾಗಿ ಆ ಟ್ಯೂನ್ ಬಂದ್ಬಿಡ್ತು ಸೊ ಕಳಿಸದೆ ಅವ್ರಿಗೂ ತುಂಬ ಇಷ್ಟ ಆಯಿತು ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು ಅಂದರೆ ಇನ್ನು ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್ ಹೊಸ ಕ ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಬೇಕಾಗುತ್ತೆ ಅಂತ ಕೇಳಿಕೊಂಡು ನನ್ನ ಮಾತು ಮಾಡಿಸ್ತೀನಿ ತ್ಯಾಂಕ್ ಯು ಸೊ ಮಚ್ ನನಗೆ ಸರ್ ಡಾಕ್ಟರ್ ನಾಗೇಶ್ವರ್ ನಾಯಮ್ ನಾನು ಬಹಳ ಕಡಿಮೆ ಈ ಥರ ಟೀಸರ್ ರಿಲೀಸ್ ಮಾಡೋದಿಕ್ಕೆಲ್ಲ ಬರೋದು ಭಾಳ ಕಡಿಮೆ ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದ್ದೀನಿ ಭಾಳ ಎಂಜಾಯ್ ಮಾಡ್ತೀವಿ ನಾವು ಸಾಮಾನ್ಯ ಜನರು ನಾವು ನನ್ನನ್ನು ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು ನಾನು ಒಬ್ಳು ತಾಯಿ ನನಗೂ ಇಬ್ರು ಗಂಡು ಮಕ್ಕಳಿದ್ದಾರೆ ನಾವು ಎಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ ಬಟ್ ಅವಳಿಗೆ ಥ್ಯಾಂಕ್ಸ್ ಹೇಳೋದು ಮರ್ತು ಬಿಡ್ತೀವಿ ಬಟ್ ಈ ಹಾಡಲ್ಲಿ ಇಷ್ಟೊಂದು ಭಾವನೆಗಳಿದೆ ನನ್ನ ಕಣ್ಣು ಹಂಚಲು ನೀರು ತುಂಬಿತು ಯಾಕೆಂದರೆ ನಾನು ಭಾ ತುಂಬ ಭಾ ಭಾವನಾತ್ಮಕ ಜೀವಿ ನನಗನ್ನಿಸ್ತು ಓಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ಥರ ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು ಬಟ್ ಆದರೆ ಬಹಳ ಆ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದ್ದೀರ ಮತ್ತು ಈ ಹಾಡನ್ನು ಸಹ ಭಾಳ ಸೊಗಸಾಗಿ ಹಾಡಿರುವಂಥ ಪ್ರೇಮ್ ಸರ್ ಇರ್ಬೋದು ಮತ್ತು ನಮ್ಮ ಪ್ರೊಡ್ಯೂಸರ್ ಕುಮಾರ್ ಮತ್ತು ನಮ್ಮ ಈ ಆ್ಯಕ್ ಜಂಟಿ ಸನ್ ಆಫ್ ಜಯರಾಜ್ ಯಾಕೆಂದರೆ ಒಂದು ರೌಡಿ ಅಂದ ತಕ್ಷಣನೇ ಅವನನ್ನು ಸಮಾಜ ನೋಡೋದೇ ಬೇರೆ ಥರ ಯಾಕೆಂದರೆ ನಮ್ಮ ಬ್ಯಾಕ್ಗ್ರೌಂಡೆಲ್ಲ ನಾವೆಲ್ಲ ಹಳ್ಳಿ ಜನ ನಮಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ ಆದರೆ ಅವನಲ್ಲೂ ಒಂದು ಮನಸ್ಸು ಇರುತ್ತೆ ಅವನಲ್ಲೂ ಒಂದು ಹೃದಯ ಇರುತ್ತೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ರೌಡಿ ಬದುಕಲ್ಲೂ ಇದಿರುತ್ತೆ ಅಂತ ನಾನು ಅಂದ್ಕೊಳ್ತೇನೆ ಯಾಕೆಂದರೆ ಇದು ಸತ್ಯ ಮತ್ತೆ ನಾನು ಕಡೆಯದಾಗಿ ಏನು ಹೇಳಲ್ಲ ಆನಂದ ರಾಜಿಗೆ ನಾವು ಒಂದು ಹಕ್ ಕೊಡ್ತೀನಿ ಯಾಕಂದ್ರೆ ತಾಯಿಯಾಗಿ ನಾನು ಎಲ್ಲರಿಗೂ ಮತ್ತೊಮ್ಮೆ ನಮಸ್ತೆ ಅಮ್ಮ ಕ್ಷಮсте ಇರುವ ವಿಷಯವೇ ಇಲ್ಲ ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದರೂ ಕ್ಷಮಸಕ್ಕೆ ಇರದೇ ಒಪ್ಪೋ ಅದ್ರ ಮೇಲೆ ಯಾರು ಹಾಡ್ ಮಾಡಿರಲಿಲ್ಲ ನಿಪ್ಪದಂತ ಆ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ ಅದ್ರ ಮೇಲೆ ಅವಳನ್ನ ಅನ್ನೋದನ್ನ ಪ್ರಕೃತಿನೇ ಅಂದಂಗದು ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು ನಾನು ತಪ್ಪು ದಾರಿಲಿದ್ದೀನಿ ಅಂತ ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬ ತುಂಬಾ ಜನ ಮಾತಾಡೋದು ಮೇಡಮ್ ಮಾತಾಡಿದ್ದು ಏನೋ ತುಂಬಾ ವಿಶೇಷವಾದಂತಹ ಪ್ರಯತ್ನ ಅದು ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬ ಇಷ್ಟ ನಮ್ಮ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ಕೆ ಬಂದಿದ್ರು ಅವ್ರ ಮನದ ಕಡಲು ಅಲ್ಲಿ ಹೇಳೋದು ಒಂದು ಹಾಡು ಹಾಡಿದೆ ಅಂತ ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ ಹೇಳದ ಮತ್ತೆ ಅಜಿತ್ ಕೂಡ ಮಾತಾಡಿದ್ರು ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರು ಪ್ರಯತ್ನಗಳು ಮೀಟ್ರಿಂಗ್ ಸಿನಿಮಾಗಳು ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ ಕಾರಣ ಒಂದಿಷ್ಟು ಜನರ ಹಾರೈಕೆ ಇರದೆ ಯಾರೂ ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ ನಾನೊಂದು ಹೊಸಬ್ರ ಸಿನಿಮಾ ಮಾಡಿಕೊಂಡು ನಿನ್ನೆ ತನಕ ಜನನ ಕರೆದು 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 ನಿನ್ನೆ ಚಿತ್ರಮಂದಿರ ತುಂಬದಾಗ ಒಂದು ಧನ್ಯತೆ ಬರುತ್ತಲ್ಲ ಅದೇ ತರ ಎಲ್ಲ ಹೊಸಬರು ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗಲಿ ಹೌಸ್ಫುಲ್ ಶೋಗಳಾಗ್ಲಿ ಅನ್ನೋದು ನನ್ನ ಹಾರೈಕೆ ಹೋಸ್ ಭ್ರೂ ಅನ್ನೋಷ್ಟ್ರಲ್ಲೇ ಎಲ್ಲ ಹೊಡಬಿಡ್ತಾನೆ ಅಂಥ ಥರ ಹಾಗೆ ಇದೆ ಅಜಿತ್ ಮೂರ್ನಾಲ್ಕು ತೀರಾ ಹಳಬ ಅಲ್ಲ ನಿನ್ನ ಹೊಸ ಬಂತಿನಿ ಬೈಕೋಬೇಡ ಮುಂದಿನ ಪರಿಚಿತ ಇಡೀ ಟೀಮ್ ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ ನಾವು ಗೆಲ್ಲಬೇಕು ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ ಆ ಹಸುವಿಗೆ ಯಾರದೋ ಒಬ್ರು ಚಪ್ಪಾಳೆ ಒಂದು ಸಣ್ಣ ಶಿಳ್ಳೆ ಅವರಿಗೆ ಅನ್ನ ಬೇಕಾಗಿಲ್ಲ ಮತ್ತೊಂದು ಬೇಕಾಗಿಲ್ಲ ಎಷ್ಟೋ ದಿವಸ ಅವ್ರ ಎನರ್ಜಿಗಳ್ ಬಿಡುತ್ತೆ ಕೇಳಿ ಇಂಥ ಪ್ರಯತ್ನಗಳನ್ನ ಮೆಚ್ಕೊಡಿ ಅಂತ ನಾನೊಬ್ಬ ಕನ್ನಿಗನ್ನ ಕೊಡ್ಕೊತೇನೆ ಮತ್ತೊಮ್ಮೆ ಮಗುದೊಮ್ಮೆ ಚಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ ಶುಭ ಆಗಲಿ ನಮಸ್ಕಾರ ಫಸ್ಟ್ ಆಫ್ ಆಲ್ ಸ್ವಲ್ಪ ಲೇಟಾಗಿತ್ತು ನಿಜೋ ಸಾರಿ ನಿಜೋ ನನ್ಗೆ ಆಲ್ರೆಡಿನೇ ಆಲ್ರೆಡಿ ನನಗೆ ಎಲ್ಲರಿಗೂ ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ ಯಾಕಂದರೆ ನಿನ್ನೆ ಈವೆಂಟ್ಗೋಸ್ಕರ ನಾವು ಒಂದು ಇಬ್ಬರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ ಆದರೆ ಯಾವುದೋ ಒಂದು ಇಂದ ಮಿಸ್ ಆದರು ಅವಾಗ ನನ್ನ ಸ್ನೇಹಿತರಾದ ಇವ ಶ್ರೀಧರ್ ಅವರು ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು ಆ್ಯಕ್ಚುಲಿ ಕ್ಲೋಸ್ ಇಲ್ಲ ಅವರು ನಾನು ಅವ್ರಿಗೊಂದು ಫೋನ್ ಮಾಡಿದೆ ಫೋನ್ ಮಾಡಿಬಿಟ್ಟು ಶ್ರೀಧರ್ ಅವರೇ ಹೇಗಾದ್ರೂ ಮಾಡಿ ಯೋಗರಾಜ್ ಸರ್ನ ಕರ್ಸೋಕಾಗತ್ತ ಏನ್ರಿ ಈ ತರ ಕೇಳ್ತೀರಾ ನನ್ನ ಸಿನಿಮಾ ಅದು ನನ್ಗೆ ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ಟರು ನನಗೆ ಅವಾಗ್ಲೂ ನನ್ಗೆ ಶೋರ್ ಇದ್ದಿಲ್ಲ ಆದರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕುಂದಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ತರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನ ಗೆಲ್ಲಕ್ಕಾಗಲ್ಲ ಹೇಳಿ ಡೆಫಿನೆಟ್ ಆಗಿ ಗೆಲ್ತಿವಿ ಸೊ ನಿಮ್ಮೆಲ್ಲ ಸಪೋರ್ಟು ನಿಜವಾಗಲೂ ಈ ಥರನೇ ಇರಲಿ ಸೊ ಒಸುಬ್ಬ ಅಂತ ಹೇಳ್ತಾಯಿಲ್ಲ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಬೆಳಿಬೇಕು ಇನ್ನೂ ತುಂಬ ದೊಡ್ಡದಾಗಿ ಬೆಳಿಬೇಕು ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ ಆದರೆ ಸರ್ ಹೇಳಿದಾಗೆ ಸರ್ದೆ ಲಾಸ್ ಸಿನಿಮಾ ಐ ಮೆಂಟನ್ ಫಸ್ಟ್ ವೀಕಲ್ಲಿ ಎಷ್ಟು ಅವರು ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು ಎಷ್ಟು ಇದು ಮಾಡಿದ್ರು ಬಟ್ ಜನ ರೆಸ್ಪಾನ್ಸ್ ತುಂಬ ಲೇಟಾಗಿ ಕೊಟ್ಟರು ಸೊ ದಯವಿಟ್ಟು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ ಪುಷ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ನಿಮ್ಮ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ ಸೊ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ತೀನಿ ಬೆಳೆಸಿ ಅಂತ ಇಲ್ಲ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಫಾರ್ ಕಮಿಂಗ್ ಸಾರಿ ಕೇಳಿದ್ದೀರಾ ಅಂತ ಸಾರಿ ಅನ್ನೋದಿಂದ ನಮ್ಮ ತಾಯಿಗೆ ಐ ಹ್ಯಾವ್ ಟು ಬಿ ಥ್ಯಾಂಕ್ಫುಲ್ ಟು ಹರ್ ನನ್ನ ಲೈಫ್ ನನ್ನ ಕೊನೆ ಉಸಿರಿರೋ ತನಕ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರಿಲ್ಲ ಅಂದರೆ ನಾನು ಇವತ್ತಿಲ್ಲ ಆ್ಯಕ್ಚುಲಿ ಯಾಕಂದರೆ ನಮ್ಮ ತಂದೆ ತಿರೋದಾಗ ನಾನು ಎಂಟು ತಿಂಗಳು ಮಗು ಸೊ ಅವತ್ತಿಂದ ಇವತ್ತರೆಗೂ ಅವರು ನಾನು ಏನಕ್ಕೆ ಲಾಸ್ಟಲ್ಲಿ ಮಾತಾಡ್ತೀನಿ ಅಂತ ಹೇಳಿದರೆ ಆ ಸಾಂಗ್ ಕೇಳಾದ್ಮೇಲೆ ಟುಕ್ ಲಾಡ್ ಆಫ್ ಟೈಮ್ ಫೋರ್ಮೆಂಟ್ ಗಿಡ ಔಟ್ ಆಫ್ ಇಟ್ ಯಾಕಂದ್ರೆ ಆ ಸಾಂಗ್ನ ಎಷ್ಟು ಸಲ ಕೇಳಿದೀನೋ ಕೇಳಿದ್ದೀನೋರಿಗೆ ಗೊತ್ತು ಸೊ ಮೈ ಟು ಸಹ್ಮಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಬಂದ ಮಾಧ್ಯಮರಿಗೆ ಬಂದರೂ ಮಾಧ್ಯಮ ಎಲ್ಲರಿಗೂ ನಮಸ್ಕಾರ ಹಾಗೇನೆ ಈ ಸಾರ್ಪಾಠು ನಮ್ಮ ಯೋಗರಿಗೆ ಮತ್ತೆ ನಮ್ಮ ನಾಗಜ್ ಮೇಡಮ್ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಈ ಸಿನಿಮಾಗೆ ಮೊದಲಿಂದಲೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಟೀಸರ್ ನೋಡಿದೀವಿ ನೀವೆಲ್ಲ ಅದೇ ರೀತಿ ಮುಂದೆ ಸಿನಿಮಾ ಸಫಲ್ ಮಾಡಬಹುದಕ್ಕೆ ಬರ್ತೀವಿ ಇಲ್ಲ ನಾ ಇವಾಗ ಎಲ್ಲ ಸ್ಟಾರ್ಟ್ ಮಾಡಬೇಕು ಸೆನ್ಸರ್ ಹೋಗಿದ್ದೆ